Puttur Mahatobhara Shri Mahalingeshwara ದೇವಸ್ಥಾನದಲ್ಲಿ ಗಾಲಿ ಕುರ್ಚಿ ಅವಲಂಬಿತರು ಪ್ರವೇಶಿಸುವುದಕ್ಕಾಗಿ ನೂತನ ರ್ಯಾಂಪ್ ಅನ್ನು ಅಳವಡಿಸಲಾಗಿದೆ. ದೇವಾಲಯದ ಪ್ರಧಾನ ಅರ್ಚಕರಾದ ವೇದಮೂರ್ತಿ ವಸಂತ ಕೆದಿಲಾಯ ಪ್ರಾರ್ಥನೆಯನ್ನ ಮಾಡಿದ್ರು. ಕಾಲಿನ ಶಕ್ತಿಯನ್ನ ಕಳೆದುಕೊಂಡು ಗಾಲಿ ಕುರ್ಚಿಯಲ್ಲಿ ಓಡಾಡ್ತಾ ಇರುವ ವೆಬ್ ಪೀಪಲ್ನ ಆದಿತ್ಯ ಕಲ್ಲೂರಾಯ ಇವರು ನೂತನ ರ್ಯಾಂಪ್ ಮೂಲಕ ಗಾಲಿ ಕುರ್ಚಿಯಲ್ಲಿ ದೇವಾಲಯವನ್ನ ಪ್ರವೇಶಿಸಿ ನೂತನ ರ್ಯಾಂಪ್ ಅನ್ನು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಇವರು, 12 ವರ್ಷದ ಬಳಿಕ ದೇವಾಲಯವನ್ನ ಪ್ರವೇಶಿಸುವ ಅವಕಾಶ ಸಿಕ್ಕಿದೆ. ಅಪಘಾತದಿಂದಾಗಿ ಕಾಲಿನ ಶಕ್ತಿಯನ್ನ ಕಳೆದುಕೊಂಡ ಸಂದರ್ಭದಲ್ಲಿ ನೀವೇ ನನ್ನನ್ನ ದೇವಸ್ಥಾನದ ಒಳಗೆ ಕರೆದುಕೊಂಡು ಬರಬೇಕು ಅಂತ ಮಹಾಲಿಂಗೇಶ್ವರ ದೇವರಲ್ಲಿ ಪ್ರಾರ್ಥಿಸಿದ್ದೆ. ಆ ಗಳಿಗೆ ಇಂದು ಈಡೇರಿದೆ ಎಂದು ಸಂತಸ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಕೇಶವ ಪ್ರಸಾದ್ ಮುಳಿಯ ಹಾಗೂ ಆಡಳಿತ ಮಂಡಳಿಯ ಸದಸ್ಯರು ಸಹಿತ ಹಲವಾರು ಮಂದಿ ಉಪಸ್ಥಿತರಿದ್ದರು. ಸುಮಾರು 11 ವರ್ಷಗಳ ಬಳಿಕ ಗಾಲಿ ಕುರ್ಚಿಯಲ್ಲಿ ದೇವಾಲಯ ಪ್ರವೇಶಿಸಿದ ಆದಿತ್ಯ ಕಲ್ಲೂರಾಯ ಶ್ರೀ ದೇವರ ದರ್ಶನವನ್ನ ಪಡೆದಿದ್ದಾರೆ. ಗಾಲಿ ಕುರ್ಚಿಯಲ್ಲಿ ಬರುವವರಿಗೆ ಮತ್ತು ಹಿರಿಯರಿಗೆ ಅನುಕೂಲವಾಗುವಂತೆ ದೇವಾಲಯದ ವತಿಯಿಂದ ರ್ಯಾಂಪ್ ಅಳವಡಿಸಲಾಗಿದೆ. ದೇವಾಲಯದ ಉತ್ತರ ಭಾಗದಿಂದ ಈ ರ್ಯಾಂಪ್ ಅಳವಡಿಸಲಾಗಿದ್ದು, ಗಾಲಿ ಕುರ್ಚಿ ಅವಲಂಬಿತರು ಈ ಭಾಗದಿಂದ ದೇವಾಲಯವನ್ನ ಪ್ರವೇಶಿಸಬಹುದಾಗಿದೆ.
ನಮಸ್ಕಾರ. ಶ್ರೀ ಮಹಾಲಿಂಗೇಶ್ವರಾಯ ನಮಃ. ಇಂದು ಪುತ್ತೂರು ಮಹತೋಬರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ರ್ಯಾಂಪ್ ಅನ್ನು ಸಮರ್ಪಣೆ ಮಾಡಿದ್ದಾರೆ. ಸಾರ್ವಜನಿಕ ಸ್ಥಳಗಳಲ್ಲಿ ಎಷ್ಟೋ ವರ್ಗದ ಜನರಿಗೆ, ಅಶಕ್ತರಿಗಿರ್ಬೋದು, ವೃದ್ಧಾಪ್ಯರಿಗಿರ್ಬೋದು, ಒಂದು ಸರಿಯಾದ ಹೋಗಲು ಅನುಕೂಲಕರ ವ್ಯವಸ್ಥೆ ಇಲ್ಲದ ಕಾರಣ ಸುಮಾರು ಅವಕಾಶಗಳಿಂದ ವಂಚಿತರಾಗ್ತಾರೆ. ಸೊ ಅಂತಹ ಒಂದು ಸಂದರ್ಭದಲ್ಲಿ ಶ್ರೀ ನಮಗೆಲ್ಲರಿಗೂ ಆರಾಧ್ಯ ದೈವ, ದಾರಿದೀಪವಾದಂಥ ಶ್ರೀ ಮಹಾಲಿಂಗೇಶ್ವರ ದೇವಳದಲ್ಲಿ ಇಲ್ಲಿನ ವ್ಯವಸ್ಥಾಪನಾ ಸಮಿತಿಯವರು ಮುತುವರ್ಜಿಯಿಂದ ಇದರ ಅಧ್ಯಕ್ಷರಾದಂತಹ ಶ್ರೀ ಕೇಶವ ಪ್ರಸಾದ್ ಮುಳಿಯಾರವರು ವಿಶೇಷ ಪ್ರೇರೇಪಣೆಯಿಂದ ಇಂದು ಇವತ್ತು ರ್ಯಾಂಪನ್ನು ಮಾಡಿದ್ದಾರೆ. ಇದು ಎಲ್ಲರಿಗೂ ಒಂದು ಪ್ರೇರೇಪಣೆಯಾಗಲಿ, ಎಲ್ಲ ಸಾರ್ವಜನಿಕ ಸ್ಥಳಗಳಲ್ಲಿಯೂ ಈ ರೀತಿಯ ಒಂದು ಕೆಲಸ ಮಾಡಲು ಪ್ರೇರೇಪಿಸಲಿ ಎಂದು ಆಶಿಸ್ತೇನೆ. ವೈಯಕ್ತಿಕವಾಗಿ ನಾನು ಸುಮಾರು 12 ವರ್ಷದ ನಂತರ ಶ್ರೀ ದೇವಳಕ್ಕೆ ಬರ್ತಾ ಇದ್ದೇನೆ. ಸನ್ನಿಧಾನಕ್ಕೆ ಹೊರಗಡೆಯಿಂದ ಬಂದು ಕಾರಲ್ಲಿ ಕುಳಿತು ಹೋಗಿದ್ದೇನೆ, ಬಟ್ ಒಳಗಡೆ ಬರಲಿಕ್ಕಾಗಿಲ್ಲ.
ನನಗೆ ಆಕ್ಸಿಡೆಂಟ್ ಆದಾಗಿನಿಂದ ಬರಲಿಕ್ಕೆ ಆಗಿರಲಿಲ್ಲ. ಆ ಸಮಯದಲ್ಲಿ ದೇವರಲ್ಲಿ, ನನ್ನ ಮತ್ತು ದೇವರ ನಡುವಿನಲ್ಲಿ ನಡೆದ ಮಾತುಕತೆ ಅದು. ನಾನು ದೇವರಲ್ಲಿ ಹೇಳಿದ್ದೇನೆ, ನೀವೇ ನನ್ನನ್ನು ಒಳಗೆ ಕರ್ಕೊಂಡು ಬರಬೇಕು ಅಂತೇಳಿ ಹೇಳುವಂಥದ್ದು. ಆ ಒಂದು ಗಳಿಗೆ ಬಹುಶಃ ಇವತ್ತು ಅದಕ್ಕೆ ಈಡೇರಿ ಬಂದಿದೆ. ಸೊ ಅದಕ್ಕೆ ಕಾರಣೀಕರ್ತರಾದಂತಹ ಎಲ್ಲರಿಗೂ ನಾನು ಅನಂತ ಅನಂತ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಎಲ್ಲರಿಗೂ ಶ್ರೀ ಮಹಾಲಿಂಗೇಶ್ವರ ದೇವರು ಒಳ್ಳೆಯದನ್ನು ಮಾಡಲಿ. ಸರ್ವೇ ಜನ ಸುಖಿನೋ.